ನಮಸ್ಕಾರ, ಕೆ ಕನ್ನಡ ವಾಹಿನಿಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಟ.
ದಿನಾಂಕ ಇಪ್ಪತ್ತ್ಮೂರು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ಗ್ರಾಮ ಪಂಚಾಯತ್ ನೌಕರರು ಸಿಐಟಿ ಸಂಯೋಜಿತ ಗ್ರಾಮ ಪಂಚಾಯತ್ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಎಂ ಬಿ ನಾಡಗೌಡ ಇವರ ನೇತೃತ್ವದಲ್ಲಿ ಪಂಚಾಯತ್ ನೌಕರರು ಬೆಂಗಳೂರಿನ ಫ್ರೀಡಂ ಪಾರ್ಕದಲ್ಲಿ ಅಹೋರಾತ್ರಿ ಧರಣಿ ನಡೆಸುತ್ತಿದ್ದು, ಆದರೆ ಸರ್ಕಾರದ ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳು ಸದನದಲ್ಲಿ ಹಗರಣಗಳ ಆರೋಪ ಪ್ರತ್ಯಾರೋಪದಲ್ಲಿ ಕಾಲಹರಣ ಮಾಡುತ್ತಿದ್ದು, ಊಟ ನಿದ್ದೆ ಇಲ್ಲದೆ ಧರಣಿ ನಿರತ ಕಾರ್ಮಿಕರ ಗೋಳು ಕೇಳುವ ಸಮಯ ಇಲಾಖೆ ಮಂತ್ರಿಗಳಿಗೆ ಇಲ್ಲದೆ ಇರುವುದು ನಿಜಕ್ಕೂ ದುರಂತ. ಇನ್ನಾದರೂ ಸರ್ಕಾರ ಎಚ್ಚೆತ್ತು ಬಡ ಗ್ರಾಮ ಪಂಚಾಯತ್ ಕಾರ್ಮಿಕರ ಸಮಸ್ಯೆ ಬಗೆಹರಿಸಲಿ ಅನ್ನುವುದೇ ನಮ್ಮ ವಾಹಿನಿಯ ಉದ್ದೇಶ.
ಸನ್ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ಮತ್ತು ನಮ್ಮ ಲೇಬರ್ ಮಿನಿಸ್ಟರ್ ಗಮನ ತಂದು ಅದು ಪರಿಹಾರ ಮಾಡಲಿಕ್ಕೆ ಪೂರ್ಣ ಪ್ರಯತ್ನ ಮಾಡ್ತೀವಿ.
ಮಿನಿಮಮ್ ವೇಜಸ್ ಪ್ರತಿ ಐದು ವರ್ಷಕ್ಕೊಂದ್ಸಲ ಇನ್ಕ್ರೀಸ್ ಮಾಡಬೇಕು ಅಂತ ಕಾನೂನು.
ಹ್ಮ್.
ನಮಗೆ ಏಳು ವರ್ಷ ಆಯ್ತು, ಇನ್ಕ್ರೀಸ್ ಮಾಡಿಲ್ಲ.
ನೋಡಿ, ಈ- ಈಗ ನಾವು ಈಗ ಡೀಟೇಲ್ ಚರ್ಚೆಗೆ ಒಂದೊಂದು ಪಾಯಿಂಟ್ ಆ ಟೈಪ್ ನ ಬಂದಿಲ್ಲ, ಬಟ್ ಹೇಳ್ತೀನಿ. ಈಗಾಗಲೇ ತಮ್ಮ ಮುಖಂಡರು ಹೇಳಿದಂತೆ ಸಿಂಗಲ್ ಬೆಂಚ್ ಇಂದ ಲೇಬರ್ ಪರವಾಗಿ ಆದೇಶ ಆಗಿತ್ತು. ಆ ಪ್ರಕಾರ ನಾವು ಎಲ್ಲ ಪೂರ್ವ ಸಿದ್ಧತೆ ಮಾಡ್ಕೊಂಡಿದ್ದೀವಿ, ಎಲ್ಲ ರೆಡಿ ಇದೆ. ಒಂದ್ಸಲ ಸಿ ಎಂ ಸಮ್ಮುಖದಲ್ಲಿ ಮೀಟಿಂಗ್ ಆದ್ರೆ ಎಲ್ಲ ಪರಿಹಾರ ಆಗ್ಬೋದು. ಸೊ ಅದಕ್ಕೆ ಆ, ನಾವು ಚೀಫ್ ಸೆಕ್ರೆಟರಿ ಸಾಹೇಬರು ಹೇಳಿದಂತೆ ಈ ವಿಷ ತಮ್ದು ಏನ್ ಬೇಡಿಕೆ ಇದೆ ಅದು ಸನ್ಮಾನ್ಯ ಮುಖ್ಯಮಂತ್ರಿಗೆ ಗಮನಕ್ಕೆ ತಂದು ಅದು ಪರಿಹಾರ ಮಾಡಲಿಕ್ಕೆ ಫುಲ್ ನಮ್ಮ ಇಲಾಖೆಯಿಂದ ಯಾವುದು ಸಮಸ್ಯೆ ಇಲ್ಲ. ನಾವು ತಮ್ದು ಏನ್ ಬೇಡಿಕೆ ಇದೆ ಸನ್ಮಾನ್ಯ ಮುಖ್ಯಮಂತ್ರಿ ಮುಂದೆ ಇಟ್ಟು ಪರಿಹಾರ ಮಾಡ್ತೀವಿ ಅಷ್ಟೇ. ಓಕೆ, ತಾವು ದಯವಿಟ್ಟು ಆ, ಆ, ಸರ್ಕಾರ ಮಟ್ಟದಲ್ಲಿ ಒಂದು ಮನವಿ ತಮ್ಮ ಪರವಾಗಿ ತಾವು ಸರ್ಕಾರ ಪರವಾಗಿ ಹೇಳ್ತೀನಿ, ದಯವಿಟ್ಟು ಇದು ಏನು ಧರಣಿ ಇದೆ ಅದು ವಿಡ್ರಾ ಮಾಡ್ಬೇಕಂತ ತಮ್ಮಲ್ಲಿ ಸಮ- ಸವಿನಯವಾಗಿ ನಾವು ವಿನಂತಿ ಮಾಡ್ತಾ ಇದ್ದೀವಿ. ಆ, ಅಷ್ಟೇ. ಓಕೆ.
ಇಲ್ಲ ಈಗ ಇಲ್ಲ ಇಲ್ಲ ಈಗ ನಿಮ್ಮ ಅಪೀಲ್ ಇದೆ, ನಾವು ಅದನ್ನ ಆ, ಸ್ವಾಗತ ಮಾಡ್ತೀವಿ. ಜೊತೆಗೆ ನಿಮ್ದೊಂದೇ ಬೇಡಿಕೆ ನಮ್ಗಿಲ್ಲ. ನಿಮ್ದೊಂದೇ ಬೇಡಿಕೆ ಇದ್ರೆ ಅದನ್ನ ಆಲೋಚನೆ ಮಾಡ್ಬೋದಾಗಿತ್ತು ಸರ್. ನಮ್ಮ ಇಲಾಖೆಯು ಹದಿನೆಂಟು ಬೇಡಿಕೆ ಅದಾವ ಅದರಲ್ಲಿ. ಆ ಹದಿನೆಂಟು ಬೇಡಿಕೆಯಲ್ಲಿ ಒಂದು ಇನ್ನೂ ಆಗಿಲ್ಲ. ಹಾಗಾಗಿ ನಮ್ಮ ಇಲಾಖೆಯವರು ಇನ್ನೂ ಯಾವುದೇ ಪ್ರತಿಕ್ರಿಯೆ ಕೊಟ್ಟಿಲ್ಲ.
ಬೆಳಗ್ಗೆ ಒಂದು ಬಿಲ್ ಹಾಕು.
ಇಲ್ಲ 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 ಪ್ರಮುಖ ಬೇಡಿಕೆ ಪೆನ್ಷನ್ ಇದೆ, ಇನ್ ಸರ್ವಿಸ್ ಬೇಸ್ಡ್ ಮೇಲೆ ಇನ್ಕ್ರಿಮೆಂಟ್ ಕೊಡ್ಬೇಕು ಅನ್ನೋದಿದೆ.
ಏ, ಗೊಬ್ಬರದ್ದು
ನಮ್ಮ ಇಲಾಖೆ ಒಳಗಡೆ ಕೆಲವು ಚರ್ಚೆ ಆಗಿದೆ ಸರ್. ಆರೋಗ್ಯಕ್ಕೆ ಭತ್ಯೆ ಕೊಡ್ಬೇಕು ಅಂತಿದೆ, ಹೆಲ್ತ್ ಪ್ರಾಬ್ಲಮ್ ಆದಾಗ.
ತಮ್ಮ ಅಲ್ಲಿ ಬೆಳಿಗ್ಗೆ ಬೀಜ
ಈ- ಈ ತರದ್ದು ಸುಮಾರು ಹತ್ತೊಂಬತ್ತು ಬೇಡಿಕೆಗಳಲ್ಲಿ ಒಂದು ಬೇಡಿಕೆ ಲೇಬರ್ ಇಲಾಖೆಗೆ ಸಂಬಂಧಪಟ್ಟಿದೆ. ಯಾ- ಅದು ಎರಡನೇ ಬೇಡಿಕೆ.
ಕಳಿಸು.
ಮೊದಲನೇ ಬೇಡಿಕೆ ಸರ್ಕಾರದ್ದೇ ಇದೆ, ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದು.
ಟೋಟಲ್ ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಟೋಟಲ್ ಎಲ್ಲ ಕ್ಯಾಶ್.
ಹಾಗಾಗಿ ನಮ್ಮ ಇಲಾಖೆಯವರು ಪ್ಲಸ್ ನೀವು, ನಾವು ಇನ್ನ ಅನಿರ್ದಿಷ್ಟ ಅಂತ ಹೇಳಿದೀವಿ.
ಏ, ನಾನು ನಾನು ಕ್ಯಾಶ್ ಕೊಟ್ಟೆ ಕಳಿಸ್ತೀನಿ ಬಿಡು.
ನಮ್ಮ ಇಲಾಖೆಯಿಂದಲೂ ಸಕಾರಾತ್ಮಕವಾಗಿ ಅಭಿಪ್ರಾಯ ಬರ್ದೇ ಇರೋದ್ರಿಂದ ಆ, ನೀವು ಮಂತ್ರಿಗಳ ಪರವಾಗಿ ಒಂದು ಮನವಿ ಸ್ವೀಕಾರ ಮಾಡಿದ್ದೀರಾ, ಆ, ಮ- ಮುಖ್ಯಮಂತ್ರಿಗಳ ಗಮನಕ್ಕೆ ನಾವು ತರ್ತೀವಿ ಅಂತ ಹೇಳಿದ್ದೀರಾ, ಅದೆಲ್ಲವನ್ನ ನಾವು ಸ್ವಾಗತ ಮಾಡ್ತೀವಿ ಸರ್.
ಏ, ನೀನು ಅಲ್ಲಿ ಬೀಜ ಒಂದು ಕ್ಯಾಶ್ ಇಲ್ಲ, ನಾಳೆ. ಸರಿ ಅಣ್ಣ.
ಬಟ್ ನಮ್ಮ ಸಮಸ್ಯೆ ನಾವು ನಾವು ನಮ್ಗೆ ಏನಂದ್ರೆ, ಆ, ಐದು ವರ್ಷಕ್ಕೊಂದ್ಸಲ ರಿವೈಸ್ ಮಾಡ್ಬೇಕು ಪೇಮೆಂಟ್ ಅಂತ ಕಾನೂನಲ್ಲಿ ಇದ್ದಾಗೂ ಕೂಡ ಒಂದ್ ಸೈಡ್ ಡಿಸೈಡ್ ಮಾಡಿ ಹಿಂದಿನ ಲೇಬರ್ ಕಮಿಷನರ್ ಮಾಡಿದ್ರು ಸರ್. ಅದ್ರ ವಿರುದ್ಧ ನಾವು ಕೋರ್ಟ್ಗೆ ಹೋದ್ವಿ, ಇಲ್ಲಾಂದ್ರೆ ನಾವು ಕೋರ್ಟ್ಗೆ ಹೋಗೋರು ಅಲ್ಲ. ಅದಕ್ಕೆ ಹೈಕೋರ್ಟ್ ಸಿಂಗಲ್ ಬೆಂಚ್ ಏನ್ ಡಿಸಿಷನ್ ಕೊಟ್ಟಿದೆ ಅಂತ ತಮ್ಮ ಗಮನಕ್ಕಿದೆ. ಅದ್ರ ವಿರುದ್ಧ ಮಾಲೀಕರು ಹೋಗ್ಯಾರ. ನಾಳೆ ಈ ಡಬಲ್ ಬೆಂಚ್ ಅಲ್ಲಿ ನಮ್ಮ ಪರವಾಗಿ ಬಂದ್ರು ಕೂಡ ನಾಳೆ ಅವ್ರು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ, ನಮ್ಗೆ ಸಮಸ್ಯೆ ಪರಿಹಾರ ಆಗಲ್ಲ. ನೀವ್ ಹೇಳಿದ ಪಾಯಿಂಟ್ ಏನಿದೆ, ಮುಖ್ಯಮಂತ್ರಿಗಳು ಮನಸ್ಸು ಮಾಡಿದ್ರೆ ಒಂದು ಅವಕಾಶ ಇದೆ ಅಂತ ಹೇಳಿ ಅದನ್ನ ಮಾಡಿಸ್ಬಿಟ್ಟು ತಾವು ನಮ್ಗೆ ಹೆಲ್ಪ್ ಮಾಡ್ಬೇಕು ಅನ್ನೋದು ನಮ್ ವಿನಂತಿ ಸರ್.
ನಾಳೆ ನಾಳೆಗೆ ನಾಳೆ.
ನಾ- ನಾಳೆ
ಟೈಮ್ ಸಿ ಎಂ ಟೈಮ್ ಮಾಡಿಲ್ಲ ಸರ್.
ಅಲ್ಲ, ಗಮನಕ್ಕಂತ ತಾರೆ.
ತಮಗೆ ಏನ್.